ಪೈಪ್ ಒಂದು ಸಾಲು ಮತ್ತು ನಾನು ಬೇರೆದಕ್ಕೆ ಮಾಡ್ಕೊಂಡಿದ್ದೆ, ಅದಕ್ಕೆ ಕೊಡ್ತಾ ಇದ್ದೀನಿ ನೋಡಿ.
ಹ್ಞೂ
ಅದನ್ನು ಬೇಕಾದ್ರೆ ಮಾಡ್ಕೊಳ್ಳೋದು ಚೆನ್ನಾಗಿ ಕಾಣಿಸುತ್ತೆ.
ಅದು ಚೆನ್ನಾಗಿ ಬರ್ತದೆ.
ಇಲ್ಲಿ ಆಫ್ ಮಾಡ್ತೀನಿ, ಅಲ್ಲಿ ಬೇಕು ನಡೆಯಲ್ಲ.
ಹ್ಞೂ
ಅಲ್ಲಿ ಚೆನ್ನಾಗಿ ಮಾಡ್ಕೊಂಡು ಸ್ವಲ್ಪ ಬೇರೆ ನೋಡಿ, ಇದು ಚೆನ್ನಾಗಿ ಸಖತ್ತ ಕಾಣುತ್ತೆ ನೋಡಿ. ಅದೇ ಹಂಗೆ ನೋಡಿ, 5 ನಿಮಿಷದಲ್ಲಿ ನೆಂದೋಗ್ಬಿಟ್ಟೈತೆ.
ಹಾಂ, ನೆಂದೋಗ್ಬಿಡ್ತತ.
ಇಷ್ಟೇ ಸಾಕು ನಿಮಗೆ, ಡೈಲಿ ಬಿಟ್ಟರೆ ಇಷ್ಟೇ ಸಾಕಾಗ್ಬಿಡುತ್ತೆ ನೋಡಿ.
ಹಾಂ, ಹೌದೌದು.
ಸೂರ್ಯನ ಕಿರಣ ತಗೊಂಡು ಬೀಳುತ್ತೆ ನೋಡಿ, ಅಲ್ಲೇ ನೆಂದೇ ಬಿಡ್ತು.
ಹಾಂ, ಹೌದು. ಹ್ಞೂ, ನೆಂದೇ ಬಿಡ್ತಲ್ಲ.
ಹಾಂ, ನೆಂದೇ ಬಿಡ್ತು ಅಷ್ಟೇ.
ಹ್ಞೂ, ಇಷ್ಟು ನೀರು ಕಟ್ಟೋಕ್ಕೆ ಎಷ್ಟು ಶ್ರಮ ಬೇಕು?
ಹ್ಞೂ, ಸೊಪ್ಪಿಗೆ ಬೇಕಾಗಿ ಹಾಂ, ಎಷ್ಟು ಟೈಮು.
ಹಾಂ, ಟೈಮು.
ಆಮೇಲೆ ನೀರು ಸೊಪ್ಪುಗಳಿಗೆ ಎಷ್ಟು ಬೇಕು, ಬೇರ್ನಾರಕ್ಕೆ ನೀರು ಬೇಕಷ್ಟೇ.
ಹಾಂ, ಬೇಕಷ್ಟೇ.
ಹಾಂ, ನಮಗೆ ಬೇಕಾಗಿರೋದು ಅಷ್ಟೇ ನೀರು.
ಹಾಂ ಹಾಂ,
ಸುಮ್ಮನೆ ಹಿಮ ಬಿದ್ದಂಗೆ ಸ್ಪ್ರೇ ಮಾಡಿದ್ರೆ ಸಾಕು ನೋಡಿ, ಅಷ್ಟೇ ಕಾಣುತ್ತಲ್ಲ.
ಹ್ಞೂ, ಹೌದು. ಹ್ಞೂ, ಚೆನ್ನಾಗಿ ಕಾಣುತ್ತೆ.
ಹ್ಞೂ, ನೆಂದೇ ಹೋಗ್ಬಿಡ್ತು. ಹಾಂ, ನೀವು ಕ್ಯಾಮ್ರಾ ಆನ್ ಮಾಡೋ ಅಷ್ಟೊತ್ತಿಗೆ ನೆಂದೋಯ್ತು ನೋಡಿ.
ನೆಂದೇ ಹೋಗ್ಬಿಡ್ತಾ 5 ನಿಮಿಷ. ಸೂಪರ್.
ಸೊಪ್ಪು ನೆಲ ಯಾವ ಥರ ಲೂಸ್ ಐತೆ ನೋಡ್ರಿ, ಅದಕ್ಕೆ ಅಷ್ಟು ಚೆನ್ನಾಗಿ ಬಂದೈತೆ ಸೊಪ್ಪು.
ಹಾಂ, ಲೂ ಚೆನ್ನಾಗಿ.
ಯಾವುದೂ ರಾಸಾಯನಿಕ ಬಳಸಿಲ್ಲ.
ಹಾಂ, ಎಲ್ಲ ಮಾಮೂಲಿ ನ್ಯಾಚುರಲ್.
ಹಾಂ, ಇಲ್ಲ, ನಮ್ಮ ನ್ಯಾಚುರಲಾಗೆ ಮಾಡೋದು ಎಲ್ಲ.
ಹ್ಞೂ,
ನೀರು ಹರಿಸಿದ್ರೆ ಏನಾಗ್ತದೆ ಅಂದರೆ ನೆಲ ಗಟ್ಟಿ ಆಗ್ಬಿಡ್ತದೆ.
15 ವರ್ಷ ಆಗೈತೆ ರಾಸಾಯನಿಕ ಮುಟ್ಟಿ.
ಗಟ್ಟಿ ನೀವು. ಹಾಂ,
ಹಾಂ, ಮನೆ ಟ್ಯಾಬ್ಲೆಟು ಇಂಜೆಕ್ಷನ್ ಮುಟ್ಟಿ 15 ವರ್ಷ ಆಗೈತೆ.
ನೀವು.
ಹ್ಞೂ, ಅದನ್ನೇ ಮಾಡಿ.
ಹ್ಞೂ, ಅದು ಏನಣ್ಣ, ಬರೀ ಮಣ್ಣಿನ ಮನೆನಾ ಅದು?
ಹಾಂ, ಮಣ್ಣಿನ ಮನೆ.
ಹ್ಞೂ, ಒಂಚೂರು ಕಬ್ಬಣ ಸಿಮೆಂಟ್ ಏನು ಬಳಸಿಲ್ಲ.
ಕಬ್ಬಣ ಇದೆ ಮೇಲ್ಗಡೆ, ಸದ್ಯಕ್ಕೆ ಒಂದು ಸ್ವಲ್ಪ ಆಲ್ಟರ್ನೇಟ್ ಮಾಡ್ಕೊಂಡಿದ್ವಿ.
ಹಾಂ,
ಸಿಮೆಂಟ್ ಒಂದು ನೆಲ ಫ್ಲೋರಿಂಗಿಗೆ ಅಷ್ಟೇ, ಗೋಡೆಗೆಲ್ಲ ಸಿಮೆಂಟ್ ಇಲ್ಲ, ಬರೀ ಮಣ್ಣಲ್ಲೇ ಗಾರೆ ಹರಿಬೇಕಿತ್ತು, ಹರಿಯೋಕ್ಕಾಗಲಿ ನೋಡಿ.
ಸಿಮೆಂಟ್ ಇಲ್ಲ. ಹಾಂ
ಪ್ರೆಸರ್ ಕೊಡ್ಬೇಕು ಈ ಥರ, ಈ ಥರ ಪ್ರೆಸರ್ ಕೊಟ್ಟರೆ ಚೆನ್ನಾಗಿ ಬರುತ್ತೆ.
ಹಾಂ, ಹ್ಞೂ,
ಕ್ಯಾರೆಟ್ ಬಂದೈತೆ, ಅಲ್ಲಿ ತೋರಿಸ್ತೀನಿ ಎಷ್ಟು ದಪ್ಪ ಬಂದೈತೆ ಗೊತ್ತಾ ನೋಡಿ.
ಹಾಂ, ಸಾಕು, ಬೇಜಾನಾಯ್ತು.
ಸಾಕಾಗಲ್ವಾ? ಬೇಜಾನಾಗೋಯ್ತು. ಈ ಕಡೆ ತಿರುಗಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಆ ಕಡೆ ತಿರುಗಿ.
ಹ್ಞೂ ಹ್ಞೂ,
ಹಿಂದೆ ಇನ್ನೊಂದು ಬಂತು ಬಂತು. ಯಾವುದು? ಹ್ಞೂ, ಒಂದೊಂದೆಲ್ಲ ಒಂದು ಎಲ್ಲ ಹಾಕಿದ್ದು ಚೆಕ್ ಮಾಡೋಕ್ಕೆ ಅಂತ ಇನ್ನೊಂದು ಹೊಸ ಪ್ರಯೋಗ ಮಾಡಿದೆ. ಸ್ವಲ್ಪ ದೊಡ್ಡದು ಮಾಡೋದು ಏನಾಗುತ್ತೆ
ಇಷ್ಟೇ 2 ನಿಮಿಷ ಕೊಟ್ಟರೆ ಸಾಕಲ್ಲ, ನೆನ್ಕೊಂಬಿಡುತ್ತೆ.
ಸಾಕಾಗ.
ಹ್ಞೂ, ಹಾಂ, ಐತೆ.
ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಐತಾ? ಅಲ್ಲ, ಇದು ಜಾಸ್ತಿ ಹನಿ ಬೀಳ್ತಾ ಐತಾ?
ಹ್ಞೂ, ಜಾಸ್ತಿ ಬೀಳ್ತಾ ಇದ್ದಿದ್ದು.
ಅದು ಜಾಸ್ತಿ ಬೀಳ್ತಾ ಐತೆ. ಹೌದು. ಅಲ್ಲ, ಸ್ವಲ್ಪ ಅದು ಚೆನ್ನಾಗಿ ಬರ್ತಲ್ಲ. ಅಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ, ಏನು ತೊಂದರೆ ಇಲ್ಲ, ಸಾಕಾಗುತ್ತೆ ನೋಡಿ. ಎಲೆ ಮೇಲೆಲ್ಲ ಬೀಳೋದು ಮಳೆ ನೀರು ಥರ.
ಮಳೆ ನೀರು ಥರ ಎಲ್ಲಕ್ಕೂ ಬೀಳುತ್ತೆ ನೋಡ್ರಿ ಇಲ್ಲೆಲ್ಲ.
ಹಾಂ, ಗಾಳಿ ಬಂದರೆ ನೋಡಿ ಅದು ಮಾಯ್ಚರ್ ಈ ಕಡೆ ತೊಗೊಂಡು ಸುತ್ತಮುತ್ತ ಎಲ್ಲ.
ಹಿಂಗೆಲ್ಲ ಬರುತ್ತೆ, ಈ ಕಡೆ ಗಾಳಿ ಬೀಸ್ರೆ ಹಿಂಗೆಲ್ಲ ಹೋಗ್ತದೆ.
ಹೌದು,
ಹ್ಞೂ, ಪರವಾಗಿಲ್ಲ.
ಅಂದರೆ ವಾಲುಗಳು ಇಕ್ಕೊಂಡ್ರೆ ಎಲ್ಲಿಗೆ ಬೇಕಾದ್ರೂ ತಿರುಗ್ಬೋದು.
ಎಲ್ಲಿ ಬೇಕಾದ್ರೂ ನಾವು ಪ್ರೆಷರ್ ಕೊಡ್ಬೋದು, ಎಷ್ಟು ಬೇಕಾದ್ರೂ ಇನ್ನೂ ಪ್ರೆಷರ್ ಕೊಡ್ಬೇಕು ಅದಕ್ಕೆ.
ಹಾಂ, ಶಬ್ದ ಮಾಡ್ಬೋದು.
ಶಬ್ದ ಮಾಡ್ಬೇಕು ನೋಡಿ, ಈ ಥರ ಶಬ್ದ ಮಾಡಬೇಕು ಅದು.
ಹೌದೌದು.
ಶಬ್ದ ಮಾಡಿದ್ರೆ ಬರುತ್ತೆ ನೋಡಿ.
ಹಾಂ,
ಎಲ್ಲಿ ಬೀಳಲ್ವಾ, ಗಾಳಿ ಸ್ವಲ್ಪ ಬೀಸಿದ್ರೆ ಅಲ್ಲಿ ಬೀಳುತ್ತೆ ನೋಡಿ, ಅಲ್ಲಿ ತೋರಿಸುತ್ತಾ ಆಯ್ತು.
ಬೀಳುತ್ತೆ. ಸೌಂಡುನು ಮಳೆ ಬತ್ತೈತಿ ಅಂದ್ಕೋಬೇಕು, ಹಂಗೆ ಬರುತ್ತೆ ಸೌಂಡ್.
ಹೌದೌದು. ಮೊದಲನೇ ದಿವಸ ಬೀಜ ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಬಿಟ್ಬಿಟ್ರೆ ಆಮೇಲೆ ಇಲ್ಲಿ ಇದನ್ನೇ ಒಂದು ಅರ್ಧ ಗಂಟೆ ಹಾಕ್ಬಿಟ್ಟು ಚೆನ್ನಾಗಿ ನೆನ್ಕೊಂಡ್ಬಿಡುತ್ತೆ.
ಹಾಂ ಹಾಂ
ಆಮೇಲೆ ಸುಮ್ಮನೆ ಈ ಥರ ಇಡ್ಲಿ ಬೀಳ್ದಂಗೆ ಬೀಳಿಸ್ಬಿಟ್ರೆ ಸಾಕಾಗ್ಬಿಡುತ್ತೆ.
ಹಾಂ, ಸಾಕು ನೋಡಿ. ಗಿಡದ ಮೇಲಿಂದ ಹೆಂಗೆ ಬೀಳ್ತಾ.
ಬೇಸಿಗೆ ಬೇಕಾದರೆ ರಾತ್ರಿ ಅದು ಸಂಜೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ.
ಹಾಂ,
ಬೆಳಗ್ಗೆ 5 ನಿಮಿಷ, ಸಂಜೆ 5 ನಿಮಿಷ ನೋಡಿ ಸಾಕಾಯ್ತು.
ಸಾಕು. ಹ್ಞೂ ಹ್ಞೂ
ನೆಂದೇ ಹೋಯ್ತು ನೋಡಿ. ಹ್ಞೂ, ಸೊಪ್ಪು ನೋಡಿ, ಅದು ಒಂದು ಚೂರು ಹೆಂಗೆ ಬಂದಿತ್ತೆ ನೋಡಿ, ಯಾವುದೂ ರಾಸಾಯನಿಕ ಹಾಕಿಲ್ಲ, ಆ ಥರ ಬಂದು.
ಹಾಂ, ಹೌದೌದು, ಚೆನ್ನಾಗಿ ಬಂತು. ಸೌಂಡ್ ನೋಡ್ರಿ, ಮಳೆ ಬತ್ತೈತಿ ಅಂದ್ಕೋಬೇಕು, ಹಂಗೆ ಸೌಂಡ್ ಬರುತ್ತೆ.
ಹ್ಞೂ, ಹೌದೌದು. ಈ ಕಡೆ ಬನ್ನಿ, ಇದನ್ನು ನಾನು ಮಾಡ್ತೀನಿ.
ಹ್ಞೂ ಹ್ಞೂ, ಸರಿ ಸರಿ.
ಇಲ್ಲಿ ಸೊಪ್ಪು ಇರುತ್ತಲ್ಲ, ಸೊಪ್ಪು.
ಹೂವಿನ ತೋಟಕ್ಕೆ ಇದು ಬೆಟರ್ ಅಲ್ವರ?
ಹ್ಞೂ, ಮಾಡಬೇಕು. ಗಂಧೆ ಎಲ್ಲ ಹಾಕ್ಬಿಟ್ರೆ ಇನ್ನು ಇನ್ನು ಹಿಂದಕ್ಕೆ ಹೋಗಿ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ.
ಹೂವಿನ ಗಿಡಗಳಿಗೆ ಮೇನ್ ಇದು ಬೆಟರ್.
ಮೈನು ಹೌದೌದು. ಹ್ಞೂ, ಇದು ಚೆನ್ನಾಗಿ ಕಾಣುತ್ತೆ.
ಹಾಂ, ಇದು ಮಿಷಿನ್ ಕಟ್ಟಿಂಗು.
ಹಾಂ
ಹ್ಞೂ,
ಇನ್ನು ಪ್ರೆಸರ್ ಬರಲ್ವಾ?
ಬರುತ್ತೆ, ಕೊಡೋಂಗಿಲ್ಲ, ಪೈಪ್ ಕಿತ್ತು ಹಾಕ್ಬಿಡುತ್ತೆ.
ಹ್ಞೂ, ಪೈಪ್ ಹೊಲ್ಟೋಗ್ತ ಕಿತ್ತು ಬಿಡ್ತು.
ಹೊಸ ಪೈಪ್ಗಳು ಹಾಕ್ಬೇಕು. ಪೈಪ್ಲೈನ್ ಚೆನ್ನಾಗಿರುತ್ತೆ, ಅದು ಬ್ಲ್ಯಾಕ್ ಪೈಪ್ ಹಾಕಿದ್ವಿ ಮಧ್ಯದಲ್ಲಿ, ಅದರಿಂದ ಪ್ರೆಷರ್ ಕೊಡಲ್ಲ.
ಹ್ಞೂ ಹ್ಞೂ. ಯಾರಣ್ಣ ಕಂಡಿಡ್ದಿದ್ದು?
ಅವರೇ ಚೋಳೂರು ವೆಂಕಟೇಶ್ ಅವರು.
ಚೋಳು ವೆಂಕಟೇಶ್ ಅವರು.
ಹೌದು,
ಹ್ಞೂ, ನಿಮ್ಗೆ ಏನು ಅನ್ನಿಸ್ತು, ಪರವಾಗಿಲ್ವಾ?
ಪರವಾಗಿಲ್ಲ. ತರಕಾರಿ ಸೊಪ್ಪು ತರಕಾರಿ ಬೆಳೆಯೋದಕ್ಕೆ ಪರವಾಗಿಲ್ಲ.
ಹಾಂ, ಬೇರೆ ಏನೇನು ಹಾಕ್ಬೋದು?
ಎಲ್ಲ ಹೂವಿನ ಗಿಡಕ್ಕೂ ಉತ್ತಮ ಇದು.
ಹೂವಿನ ಗಿಡಕ್ಕೂ ಹಾಕ್ಬೋದು, ತೋಟಕ್ಕೂ ಹಾಕ್ಬೋದು.
ಹಾಂ,
ನೋಡ್ಕೊಂಡು ನೋಡ್ಕೊಂಡು ಮೇಂಟೈನ್ ಮಾಡಬೇಕು, ನೀರು ಚೆನ್ನಾಗಿ ಕೊಡಬೇಕು.
ಚೆನ್ನಾಗಿ ಕೊಡ್ಬೇಕು.
ನೋಡ್ರಿ, ನೋಡೋಣ ಯಾವ ಸೈಜ್ ಬಂದಿದೆ ಕ್ಯಾರೆಟ್. ಇದು ಹೂವಿನ ಗಿಡಕ್ಕಿನಣ ತುಂಬಾ ಉತ್ತಮ.
ಹ್ಞೂ,
ಯಾಕೆ ಅಂತಂದ್ರೆ ಹನಿ ಮ್ಯಾಲ್ ಬಿದ್ದಷ್ಟು ಗಿಡ ಚೆನ್ನಾಗಿ ಕುಡಿ ಡೆವಲಪ್ ಆಗ್ತದೆ.
ಹೌದೌದು.
ಇನ್ನೊಂದು ಮಗ್ಗಿ ಟೈಪಲ್ಲಿ ಮೊಗ್ಗು ಬರೋ ಟೈಮಲ್ಲಿ ಚೆನ್ನಾಗಿ ಹತ್ರ ಬಿದ್ದರೆ ಹೂವು ಬೇಗ ಬರುತ್ತೆ.
ಹಾಂ, ನೀವು ಅದಕ್ಕೆ ಇದನ್ನು ಹಾಕ್ಬೋದು,
ಏನು ಹೇಳಿ?
ಗಂಜಲ ಎಲ್ಲ ಸೇರಿಸಿದ್ರೆ
ಹಾಂ, ನನಗಿದು ತುಂಬ ಹೂವಿನ ಗಿಡಕ್ಕೆ ಉತ್ತಮ ಅಂತ ಅನಿಸ್ತದೆ.
ಎಲ್ಲದಕ್ಕೂ ಹಾಕ್ಬೋದು,
ಹಾಂ
ಎಲ್ಲದಕ್ಕೂ ಹಾಕ್ಬೋದಂತೆ, ಬಾಳೆ ಗಿಡಕ್ಕೂ ಹಾಕ್ಬೋದಂತೆ.
ಕಾಫಿ ಗಿಡಕ್ಕೆಲ್ಲ ಹಾಕ್ಬೇಕು.
ಹಾಂ,
ನೋಡಿಕೊಂಡು ಡ್ರಿಪ್ ಇದ್ದರೆ ಅದು ಕಂಟಿನ್ಯೂ ಮಾಡ್ಕೊಂಡು ನೋಡ್ಕೋಬೇಕು.
ಹ್ಞೂ
ನೋಡಿ ಕ್ಯಾರೆಟ್ ಈ ಥರ ಬರುತ್ತೆ.
ಹ್ಞೂ
ಟೈಮ್ ಸರಿಯಾಗಿ ಕರೆಕ್ಟ್ ಹೂವು ಬರ್ಸ್ಕೋಬೇಕು ಅಂದರೆ ಮಳೆ ಇಲ್ಲ ಅಂದ್ರೂ ಈ ಥರ ಮಾಡ್ಕೊಂಡ್ರೆ
ಹಾಂ, ಕಾಫಿ ಗಿಡಕ್ಕೆ ಎಲ್ಲ ಎಲ್ಲ ಸ್ಮೂತ್ ಐತೆ ನೋಡಿ.
ಹ್ಞೂ.
ಹ್ಞೂ,
ಹ್ಞೂ.
ಸೊಪ್ಪು ನೋಡಿ ಇಷ್ಟುದ್ದ ಬಂದೈತೆ ಸೊಪ್ಪು.
ಸೊಪ್ಪು ಎಷ್ಟು ಚೆನ್ನಾಗೈತೆ. ಕೊತ್ತಂಬರಿ ಸೊಪ್ಪು ಇನ್ನೂ ಚೆನ್ನಾಗಿ ಬರುತ್ತಲ್ಲ,
ಬರೀ ಎಲ್ಲದೂ ಬರುತ್ತೆ.
ಒಂದು ಕೊಡಿ.
ಎಲ್ಲದು ಬರುತ್ತೆ.
ಎಷ್ಟು ತಿಂಗಳಾಗಿತ್ತು ಹಾಕಿ ಅಲ್ಲಿ?
3 ತಿಂಗಳು.
ಅಂದರೆ ಏನು ಗೊಬ್ಬರ ಹಾಕ್ದಂಗೆ ಮಣ್ಣು ಇನ್ನೂ ಸಡ್ಲವಾಗಿ ಎಷ್ಟು ಲೂಸ್ ಆಗೈತೆ ಅಂದರೆ.
ಇಲ್ಲಿ ನೋಡಿದ್ರಿ ಎಷ್ಟು ಆಯ್ತು ನೋಡಿ, ದೊಡ್ಡ ಥರ ಐತೆ.
ಹ್ಞೂ
ನೀರು ಹರಿಸಿದ್ರೆ ಏನಾಗ್ತದೆ ಗೊತ್ತಾ? ಅದು ಗಟ್ಟಿ ಆಗ್ಬಿಡ್ತದೆ. ಇನ್ನೊಂದು ಗಂಟೆ ಇದೇ ಥರ ಹೆವಿ ಜೋರ ಬಿದ್ರೂ ಸ್ವಲ್ಪ ಹಂಗೆ ಆಗ್ಬಿಡ್ತದೆ.
ಹೌದು, ಜಾಸ್ತಿ ಕೊಡಬಾರ್ದು, ಅಷ್ಟೇ ಸಾಕು ನೋಡಿ, ನೆಂದ್ಬಿಡ್ತದೆ. ಸೊಪ್ಪು ನೋಡಿ ಹೆಂಗೆ ಬಂದೈತೆ.
ಹ್ಞೂ ಚೆನ್ನಾಗಿ ಬಂದ.
ಹಾಂ, ನೋಡಿ ಹಂಗೆ ಒಂದು ಗಂಟೆ, ಒಂದು ಅರ್ಧ ಅರ್ಧ ಗಂಟೆ ಕೊಟ್ಟರೆ ಸಾಕು.
ಹೋಗೋಣ ಅಲ್ಲಿಗೆ ಸರ್. ಪ್ಯಾಕ್ ಮಾಡಿಬಿಡ್ತೀರಿ ನೀವು. ಇನ್ನು ಅರ್ಧ ಇದ್ದಾವ,
ಇಲ್ಲ, ಒಂದು 80 ಆಗಿದೆ.
80 ಆಗ್ಯಾವ. ಮುಗಿಸ್ಬಿಡಿ, ಪ್ಯಾಕ್ ಮಾಡಿಬಿಡಿ, ಹೋಗೋಣ.
5 ಗಂಟೆ ಅಷ್ಟೊತ್ತಿಗೆ ಪೂರ್ತಿ ಆಗ್ತವೆ. ಒಂದು ಟೈಟ್ ಮಾಡ್ಕೋಬೇಕು ಇನ್ನೊಂದು ಚೂರು, ಒಂದು ಅರ್ಧ ಗಂಟೆ ಒಳಗೆ.
ಇನ್ನೇನೋ ಮಾಡ್ಬಿಟ್ಟು ಮುಗಿಸ್ಬಿಡಿ. ಇವತ್ತು ಒಂಚೂರು ರಿಸಿಪ್ಟ್ ತೊಗೊಂಬಿಡಿ ರೆಡಿ ಇದ್ದಾವೆ.
5:30 ಫುಲ್ ರೆಡಿ ಕೊಡ್ತೀನಿ.
5:30 ಕೊಟ್ಟರು ಹೋಗೋದು ಬೇಡವಾ, ಅರ್ಜೆಂಟ್ ಮಾಡಿ.
ಇದು ಪ್ಯಾಕು.
ಎರಡು ಪ್ಯಾಕ್ ಮಾಡಿಬಿಡಿ, ಅದೇ ಚೀಲಕ್ಕೆ ಹೊಲ್ದ್ಬಿಟ್ಟು ಟೈಟಾಗಿ.
ಇದೇನು ಸಿಸ್ಟಮ್ ಅಂತಾರೆ ಅಣ್ಣ ಇದನ್ನು?
ಇದು ಸ್ಪ್ರಿಂಕ್ಲರ್ನಲ್ಲಿ ಸಣ್ಣದು ಬರುತ್ತೆ, ಒಂದೇ ಕಡೆ ಹೋಗುತ್ತೆ. ಸ್ಪ್ರಿಂಕ್ಲರನ್ನು ಸುತ್ತುತ್ತೆ, ಏಟಾಗುತ್ತೆ.
ಹಾಂ
ಇದು ಮಿಸ್ಟ್ ಇರಿಗೇಷನ್ ಅಂತ ಕರಿಬೋದು.
ಹಾಂ ಹಾಂ
ನಮ್ಮದೇ ಒಂದು ಇದರಲ್ಲಿ ಮಿಸ್ಟ್ ಇರಿಗೇಷನ್ ಅಂತ ಕರಿಬೋದು.
ಹಾಂ
ಅಂದರೆ ಈ ಇದು ಎಲ್ಲ ತೊಳಿತಾರಲ್ಲ, ಕಾರೆಲ್ಲ ತೊಳಿತಾರಲ್ಲ, ಅದಕ್ಕಿಂತಲೂ ಮೈಕ್ರೋ ವೇವ್ಸ್ನಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ ಹೋಗುತ್ತೆ, ಹೌದು. ಹ್ಞೂ ಹ್ಞೂ ಬೀಳುತ್ತೆ.
ಅದರಲ್ಲಿ ಹೋಗುತ್ತೆ. ಅದು ಇಬ್ನಿ ಬಿದ್ದಂಗೆ ಬೀಳುತ್ತೆ ಎಲೆ ಮೇಲೆ.
ಹ್ಞೂ
ನೀವು ಅದರಲ್ಲಿ ಗಂಧ ಫಿಲ್ಟ್ರ್ ಮಾಡಿ ತೊಟ್ಟಿಗೆ ಹಾಕ್ಕೊಂಡ್ರೆ ಗಂಧನೂ ಸ್ಪ್ರೇ ಮಾಡೋದ್ರಿಂದ ಗ್ರೋತು ಆಗುತ್ತೆ ಮತ್ತು ರೋಗಗಳು ಕಂಟ್ರೋಲ್ ಆಗುತ್ತೆ.
ಹಾಂ, ಸ್ಪ್ರೇ ಮಾಡ್ಬೋದು, ಗ್ರೋತ್ ಕಂಟ್ರೋಲ್ ಆಗುತ್ತೆ.
ನಿಮ್ಗೆ ಇಲ್ಲೇ ಗೊತ್ತಾಗತ್ತೆ ನೋಡ್ರಿ, ಗಾಳಿ ಜೋಡಿ ನೀರು ಹೊಂಟಿದ್ದು.
ಹಾಂ, ಹೌದೌದು.
ಆಮೇಲೆ ಇದು ಆಕ್ಸಿಜನ್ನು ಮತ್ತು ಇದು ಇರುತ್ತಲ್ಲ ಸಾರಜನಕ
ಹ್ಞೂ,
ಗಾಳಿ ಜೋಡಿ ಹೆಂಗೆ ಒಂಥರ ಅಲೆ ಹೋಗ್ತಂಗೆ.
ಗಾಳಿನಲ್ಲಿ, ಅದನ್ನು ಮಿಕ್ಸ್ ಮಾಡಿಕೊಂಡು ಎಲೆ ಮೇಲೆ ಬೀಳೋದ್ರಿಂದ ಈ ಬೋರ್ವೆಲ್ಲಲ್ಲಿ ಏನು ಮಾಡುತ್ತೆ, ಫ್ಲೋರೈಡ್ ಜಾಸ್ತಿ ಬರುತ್ತೆ.
ಎಲೆ ಮೇಲೆ ಬೀಳುತ್ತೆ. ಹ್ಞೂ ಹ್ಞೂ
ಅದನ್ನು ನಾವು ಇದಕ್ಕೆ ಹಾಕ್ಬಿಟ್ರೆ, ತೊಟ್ಟಿಗೆ ಹಾಕ್ಕೊಂಡ್ರೆ ಅದರಲ್ಲಿ ಇದು ಇಲ್ಲಿ ಪಂಪ್ ಮಾಡೋದ್ರಿಂದ ಇದರನ್ನೇನಾಗುತ್ತೆ, ಆಕ್ಸಿಜನ್ನು ತೊಗೊಳುತ್ತೆ, ಗಾಳಿ ತೊಗೊಳುತ್ತೆ.
ಹ್ಞೂ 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 ಹ್ಞೂ
ಈ ಗಾಳಿ ತೊಗೊಂಡು ಅದು ಎಲೆ ಮೇಲೆ ಬಿದ್ದಾಗ ಒಳ್ಳೆಯ ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಹ್ಞೂ ಕೆಲಸ ಮಾಡುತ್ತೆ, ಹೌದು. ಮಿಸ್ಟರಿ ಮಿಸ್ಟಿರಿಗೇಷನ್.
ಮಿಸ್ಟ್ ಇರಿಗೇಷನ್ ಅಂತ ಬರುತ್ತೆ
ಹಾಂ
ಅಂತ ಕರಿಬೋದು ಅಂತ ಅಷ್ಟೇ.
ಹ್ಞೂ ಒಟ್ಟಿನಲ್ಲಿ ಫಸ್ಟ್ ಇವರೇನ ಕಂಡುಹಿಡ್ದಿರೋದು?
ಹಾಂ, ವೆಂಕಟೇಶ್ ಅವ್ರು ಹೌದು ಹೌದು,
ವೆಂಕಟೇಶ್ ಅವರೇ. ಹ್ಞೂ, ಏನೋ ಒಂದು ಪ್ರಯೋಗ ಮಾಡವ್ರೆ.
ಪ್ರಯೋಗ ಮಾಡಿದ್ದಾರೆ, ತುಂಬ
ಹಾಂ
ಅನುಕೂಲ.
ವರ್ಷದಿಂದ ಒಂದು ಮಾಡಿದ್ದಾರೆ.
ಹಾಂ, ಈಗ
ತರಕಾರಿಗೆ ಮಾತ್ರ ಕಡಿಮೆ ನೀರಲ್ಲಿ ಮೇಂಟೈನ್ ಮಾಡ್ಬೋದು.
ಮಾಡ್ಬೋದು,
1 HP ಇಟ್ಕೊಂಡ್ರೆ ನೋಡಿ 4-4 ಜೆಟ್ ಆರಾಮಾಗಿ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಹೋಗ್ಬೋದು ಕಡಿಮೆ ನೀರಿದ್ರೆ.
ಹೋಗ್ಬೋದು. ಸುಮ್ಮನೆ ಸೆಂಟ್ರಿಗೆ ಹೋಗ್ದಂಗೆ, ನೀರಿಗ್ದಂಗೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಡ್ರಿಪ್ಪಿಂದನೂ ಒಂದು ಸ್ವಲ್ಪ ಇದೆ, ಎಲ್ಲಕ್ಕೂ ಸರ್ಕೊಳ್ಳಲ್ಲ ನೀರು.
ಅಲ್ಲ, ಡ್ರಿಪ್ಪಿಂದ ಕಡಿಮೆ ನೀರಿದ್ರು ಆದರೂ ಆಗುತ್ತೆ.
ಹಾಂ, ಎಲ್ಲಕ್ಕೂ ಬೀಳಲ್ಲ ನೀರು,
ಈಗ ಎಲ್ಲದಕ್ಕೂ ಬೀಳಲ್ಲ, ತರಕಾರಿಗೆ ಇದು ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಹ್ಞೂ
ಅಂದರೆ ಮಲ್ಚಿಂಗ್ ಇರಬೇಕು ತೋಟದಲ್ಲಿ, ಚೆನ್ನಾಗಿ ಮಲ್ಚಿಂಗ್ ಇರಬೇಕು.
ಹ್ಞೂ, ಚೆನ್ನಾಗಿ ಮಾಡು.
ಮಲ್ಚಿಂಗ್ ಇದ್ರೆ ಇನ್ನೂ ಕೆಲಸ ಚೆನ್ನಾಗಿ ಮಾಡುತ್ತೆ. ನೈಟ್ರೋಜನ್ ಫಿಕ್ಸ್ ಮಾಡ್ಕೋಬೋದು ತೋಟಕ್ಕೆಲ್ಲ.
ಹಾಂ
ಅಲಸಂಡೆ ಅವರೇ ಎಲ್ಲ ಹಾಕ್ಕೊಂಡು ಅದನ್ನು ನೈಟ್ರೋಜನ್ ಫಿಕ್ಸ್ ಮಾಡಿದ್ರೆ ಸರಿ ಆಗುತ್ತೆ.
ಹಾಂ, ಸರಿ.
ಹ್ಞೂ.
ಮಣ್ಣು ನೆಲ ಚೆನ್ನಾಗೈತಿದು.
ಅಲ್ಲ, ಎಲ್ಲ ನೆಲವು ಚೆನ್ನಾಗಿರ್ತವೆ, ನಮ್ಮ ಮೇಲೆ ಡಿಪೆಂಡ್ ಆಗ್ತಾವೆ ನೆಲಗಳು ಅಷ್ಟೇ.
ಹ್ಞೂ, ನಮ್ಮ ಹೌದೌದು.
ಹ್ಞೂ.
ಹ್ಞೂ
ಪ್ರತಿಯೊಬ್ಬರಿಗೆ ರಾಸಾಯನಿಕ ಬಳಸಿ ಬಳಸಿ ನೆಲ ಹಾಳು ಮಾಡಿರ್ತಾರೆ.
ಹ್ಞೂ
ನೀವು ಎಂಥ ನೆಲನಾರ ಕೊಡಿ, ಒಂದು ವರ್ಷದಲ್ಲಿ ರೆಡಿ ಮಾಡ್ಬೋದು, ಆರಾಮಾಗಿ ರೆಡಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಂಥ ನೆಲಾರ ಆಗಿರಲಿ. ಅಲ್ಲಿ ನೀರು ಜಾಸ್ತಿ ಇದ್ದರೆ ಬೆಡ್ಗಳು ಮಾಡ್ಕೋಬೇಕು.
ಹ್ಞೂ
ನೀರು ಹೆಂಗಿದ್ರು ಬೆಡ್ಗಳು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಗಾಳಿ ಸಿಗುತ್ತೆ ಬೇರುಗಳಿಗೆಲ್ಲ.
ಹ್ಞೂ, ಬೇರುಗಳಿಗೆ. ಹೌದೌದು.
ಹೌದು, ಮಾಡ್ಕೋಬೋದು.
ಹ್ಞೂ.
ಹಲೋ, ಅದೇ ಯಾರೋ ಹುಡ್ಕೊಂಬಂದಿದ್ರು, ನನಗೆ ಕಾಲ್ ಮಾಡ್ತಾಯಿದ್ರು, ಇಲ್ಲ ತೋಟದಲ್ಲಿ ಇದ್ದಾರೆ ನೋಡಿ ಅಂತಂದೆ.
ಬೇಕಣ್ಣ ನಿಮಗೆ?
ಹಾಂ, ಏನು ಬೇಡ ಬೇಕಾ ಅಶೋಕ?
ಒಂದು ಬಕೆಟ್ ಇಲ್ಲಿ ತಗೋ, ಇಸ್ಕೊಂಡು ತಿನ್ನು.
ಇಸ್ಕ ಕೊಡಿ.
ಅದಕ್ಕೆ ಇಲ್ಲಿಗೆ ಬಂದರು ಅವರು ನೋಡ್ಕೊಂಡು ಹೋಗೋಕ್ಕೆ. ಹ್ಞೂ, ಅಲ್ಲೇ ನಂಬರ್ ಕೊಟ್ಟೆ, ನಿಮಗೆ ಕಾಲ್ ಮಾಡಿದೆ. ನಮ್ಮ ಹುಡುಗಿ ಬಂದಿತ್ತಂತಲ್ಲ ಈ ಸಲ ನೋಡ್ಕೊಂಡು ಬಂದಿದ್ರಂತೆ.
ಕೊಡ್ರಿ ಒಂದು ಜಾಗ
ಹಾಂ.
ಶುರು ಮಾಡ್ಕೊಳ್ಳಿ. ಇದು ಅಡಿಕೆ ಕಾಳು ಮೆಣಸು ಅಲ್ವಾ?
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬನ್ನಿ, ಎರಡರ ಮಧ್ಯೆ ಒಂದು ಬಾಳೆ ಇರುತ್ತೆ.
ಹ್ಞೂ, ಎರಡು ಅಡಿಕೆ ಗಿಡದ ಮಧ್ಯೆ ಒಂದು ಬಾಳೆಹಣ್ಣು.
ಎರಡು ಅಡಿಕೆ ಗಿಡದ ಮಧ್ಯೆ ಒಂದು ಬಾಳೆ, ಒಂದು ಬಾಳೆ ಇಲ್ಲಿದೆಯಲ್ಲ ಬಾಳೆ, ಮಧ್ಯದಲ್ಲಿ ನಾಲ್ಕರ ಮಧ್ಯೆ ಒಂದು ಕಾಫಿ, ಇದಕ್ಕೆ ಕಾಳು ಮೆಣಸು.
ಹಾಂ. ಹ್ಞೂ ಹ್ಞೂ
ಅಲ್ಲಿ 36 ಅಡಿಗೆ ಒಂದು ಕಿತ್ತಲೆ, ಕಿತ್ತಲೆ ಇರುತ್ತೆ, ಗೊತ್ತಾಯ್ತಾ?
ಹಾಂ, ಕಿತ್ತಳೆ ಹಣ್ಣು. ಹಾಂ.
ಕಾಫಿ ಇದೆ, ಕಾಫಿ ಎಲ್ಲ ತೆಗ್ದಿದ್ದೀವಿ.
ಹ್ಞೂ,
ಇಲ್ಲಿ ಮಧ್ಯೆ ಒಂದೊಂದು ಏಲಕ್ಕಿ ಇರುತ್ತೆ.
ಏಲಕ್ಕಿ ಯಾವುದು ಇದು?
ಹಾಂ,
ಹ್ಞೂ
ಎಲ್ಲ ಟ್ರಂಚ್ ಇದೆ, ಎಲ್ಲ ವೇಸ್ಟೇಜ್ ತುಂಬಿಡ್ತೀವಿ.
ಹ್ಞೂ
ಆಮೇಲೆ ಮಲ್ಚಿಂಗಿಗೆ ಮರಗೆಣಸು ಹಾಕಿದ್ದೆ.
ಹ್ಞೂ,
ಇದು ಒಂದು ಸಾರಿ, ಇದು ಬಳ್ಳಿಗೆಣಸು ಮಲ್ಚಿಂಗು ಮೇವಾಗುತ್ತೆ ನಮಗೆ ದನಿಗೆ.
ಬಳ್ಳಿ ಗೆಣಸು.
ಹಾಂ, ಬಳ್ಳಿಗೆಣಸು ನೋಡಿ ಆಯ್ತಲ್ಲ.
ಹ್ಞೂ ಹ್ಞೂ
ಇಲ್ಲಿ ಏಲಕ್ಕಿ, ಇಲ್ಲಿ ಏಲಕ್ಕಿ ಇದೆ, ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗಿದೆ.
ಹ್ಞೂ
ಇದು ಕಾಫಿ ಕಟ್ ಮಾಡಬೇಕು, ಬರ್ತಾ ಇದೆ, ಮನೆಗಾಗಿದೆ ಕಾಫಿ, ಬಿಡಿಸಿದಾರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಬಾಳೆ ಈ ಥರ ಇರುತ್ತೆ, ನೆರಳು, ಬಾರ್ಡ್ರಲ್ಲಿ ನೇಪಿಯರ್ ಇರುತ್ತೆ.
ಹ್ಞೂ ಹ್ಞೂ,
ಅಲ್ಲಿ ಮೇಲ್ಗಡೆ ಬಿಡಿಸಿಲ್ ನೋಡಿ ಸರ್.
ಎಲ್ಲಿ ಇಲ್ಲಿ ಕಾಫಿ ತೋಟ
ಅದೇ ಇದೆ, ಇಲ್ಲ ಮೇಲ್ಗಡೆ ಬಿಡಿಸಿಲ್ಲ.
ಇದ್ರಲ್ಲಿ ಬಾಯಲ್ಲಿ ಚೆನ್ನಾಗಿ ಸ್ವಲ್ಪ ಹೈಟ್ ಆಯ್ತು, ಕಟ್ ಮಾಡಬೇಕಿತ್ತು. ನೋಡಿ ಕಾಫಿ ಹೆಂಗೆ ಬಂದಿದೆ ಅದು.
ಹಾಂ ಹೌದು. ಕಾಫಿ ಬೀಜನ ಇವು?
ಇಲ್ಲಿ ಇಲ್ಲಿ ನಿಮ್ಮ ತಲೆ ಮೇಲ್ಗಡೆ ಐತೆ ನೋಡ.
ಹಾಂ, ಕಾಫಿ ಬೀಜ
ಇಲ್ಲಿ ಈ ಕಡೆ ಮೇಲೆ ಚೆನ್ನಾಗಿ.
ಹಾಂ, ಎಲ್ಲ ಐತೆ ನೋಡಿ.
ಆಯ್ತಲ್ಲ.
ಹ್ಞೂ
ಬಾಳೆ ಇಲ್ಲಿ ಬಂದಿದೆ ನೋಡಿ.
ನ್ಯಾಚುರಲಾಗಿ ಬಂದಿರೋದು.
ಹ್ಞೂ
5 kg ಬರಲಿ, ಏನೂ ಇಲ್ದಲ್ಲ.
ಹ್ಞೂ ಹ್ಞೂ ಹೌದು, ಅದಕ್ಕೆ ಒಂದು ಬೆಲೆ ಇರುತ್ತೆ.
ಆಯ್ತಲ್ಲ. ಹಾಂ, ನೋಡಿ ಕಾಫಿ ಮನೆಗೆ ಆಗ್ಬಿಡುತ್ತೆ ಪೂರ್ತಿ.
ಹ್ಞೂ ಹ್ಞೂ.
ಏಲಕ್ಕಿ, ಕಾಫಿ, ಬಾಳೆ ಎಲ್ಲ ಇರುತ್ತೆ. ಆಯ್ತಾ? ಹ್ಞೂ, ಆಫ್ ಮಾಡಿ.